ನಮಸ್ಕಾರ. ಜನಶಕ್ತಿ ಮೀಡಿಯಾದ ಈ ಹೊತ್ತಿನ ಈ ಮಾತುಕತೆಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಬ್ಬ ಅಪರೂಪದ ವ್ಯಕ್ತಿ, ಸಾಮಾಜಿಕ ಆರೋಗ್ಯ ಕಾರ್ಯಕರ್ತರು ಅಂತ ತಮ್ಮನ್ನು ಕರೆದುಕೊಳ್ಳುವ, ಆದರೆ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ವೈಜ್ಞಾನಿಕ ವೈಚಾರಿಕತೆಯನ್ನು ಮೈಗೂಡಿಸಿಕೊಂಡಿರುವಂತಹ ಡಾಕ್ಟರ್ ಮೋಹನ್ ರಾವ್. ಬೆಂಗಳೂರಿನ ಮೆಡಿಕಲ್ ಕಾಲೇಜಲ್ಲೇ ಓದಿ ಇಲ್ಲೇ ಇದ್ದವರು. ನಂತರ ದೇಶದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಒಂದಾದಂತಹ ಜವಾಹರ್ ನೆಹರು ಯೂನಿವರ್ಸಿಟಿ ಅಂತ ನಾವೇನು ಕರಿತೀವಿ, ಅಥವಾ popularly known as J N U, ಅಲ್ಲಿ Centre of Social Medicine and Community ಹೆಲ್ತಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರು. ಮತ್ತು ನಿವೃತ್ತಿಯ ನಂತರ ವಾಪಸ್ ಕರ್ನಾಟಕಕ್ಕೆ, ನಮ್ಮ ಬೆಂಗಳೂರಿಗೆ ಬಂದು ಇಲ್ಲಿ ಆರೋಗ್ಯ ಸೇವೆಗಳ ಸಂಶೋಧಕರಾಗಿ ಕೆಲಸ ಮಾಡ್ತಾ ಸಾರ್ವಜನಿಕ ರಂಗದಲ್ಲಿ ಕೂಡ ತೊಡಗಿಸ್ಕೊಂಡಿರುವವರು ನಮ್ಮ ಜೊತೆ ಅವರು ಇಲ್ಲಿದ್ದಾರೆ. ಅವರನ್ನು ನಮ್ಮ ಸ್ಟುಡಿಯೋಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ಕಾರ doctor Mohan Rao.
Thank you thank you very much. ಸಂತೋಷ ಬಂದಿದ್ದು ಇಲ್ಲಿ.
ಮೋಹನ್ ರಾವ್ ಅವರು ಸಾರ್ವಜನಿಕ ಆರೋಗ್ಯ ಕಾರ್ಯಕರ್ತರು ಅಂತ ಹೇಳುವಾಗಲೇ ಅವರಿಗಿರುವ ಸಾಮಾಜಿಕ ಕಳಕಳಿಯ ಚಿಂತನೆಗಳನ್ನು ನಾವು ನಿನ್ನೆ ಅವರೊಂದು ಬಹಿರಂಗ ಪತ್ರವನ್ನು ಬರೆದಿದ್ದಾರೆ. ಚುನಾವಣೆ ನಡೀತಾ ಇದೆ, ತಯಾರಿ ನಡೀತಾ ಇದೆ, ಪೈಪೋಟಿ ಜೋರಾಗಿದೆ, ಬಂಡಾಯಗಳು ಜೋರಾಗಿದ್ದಾವೆ. ಜನಶಕ್ತಿ ಮೀಡಿಯಾದಲ್ಲಿ ಪ್ರತಿದಿನ ನಾವು ನಿಮ್ಮ ಹತ್ರ ಅದನ್ನು ಮಾತಾಡ್ತಾನೆ ಇದ್ದೀವಿ. ಆದರೆ ಇಲ್ಲೊಂದು ಅತ್ಯಂತ ವಿಶೇಷ ನೆಲೆಯಲ್ಲಿನ ಬಂಡಾಯವನ್ನು ನಾವು ಗುರುತಿಸಿದ್ವಿ. ಅವರು ಆರೋಗ್ಯದ ಆ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಕಾಳಜಿ ಇದ್ದವರಾಗಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಮತ್ತು ಹಾಲಿ ಸಂಸದರು ಆಗಿರುವ ತೇಜಸ್ವಿ ಸೂರ್ಯ ಅವರಿಗೆ ಒಂದು ಬಹಿರಂಗ ಪತ್ರ, ಅಂದರೆ ಅವರನ್ನು ಕುರಿತು ಮತದಾರರಿಗೆ ಒಂದು ಬಹಿರಂಗ ಪತ್ರವನ್ನು ಬರೆದಿದ್ದಾರೆ. ಅದು ನಮಗೆ ನಿಜವಾಗ್ಲೂ ಕುತೂಹಲವನ್ನು ಹುಟ್ಟಿಸ್ತು. ಯಾಕೆಂದರೆ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಸಾರ್ವಜನಿಕ ಆರೋಗ್ಯದ ಬಗ್ಗೆ ಕಳಕಳಿ ಇದ್ಕೊಂಡು ಸಂಶೋಧನೆ ಮಾಡ್ತಾ ಇದ್ದಂಥವರ ಸಮಾಜಮುಖಿ ಚಿಂತನೆಗಳು ಅದರಲ್ಲಿ ಬಹಳ ಗಾಢವಾಗಿ ಬೆಸ್ಕೊಂಡಿರುವಂತಹ, ಕೇವಲ ಅಕ್ಷರಗಳ ಪತ್ರ ಆಗಿರಲಿಲ್ಲ ಅದು, ಅಂಥದ್ದೊಂದು ಒಳಗಿನಿಂದ ಹೊರಗೆ ಬಂದಂತಹ ಕಾಳಜಿ ಇತ್ತು ಅನ್ನುವ ಕಾರಣಕ್ಕಾಗಿ ಅವರನ್ನ ನಮ್ಮ ಜೊತೆಗೆ ಮಾತಾಡಿಸ್ಬೇಕು ಅಂತ ನಾವು ನಿಮ್ಮನ್ನು ಕರೆದಿದ್ದು ಡಾಕ್ಟರ್ ಮೋಹನ್ ರಾವ್. ಸೊ ಯಾಕಾಗಿ ನಿಮಗೆ ತೇಜಸ್ವಿ ಸೂರ್ಯ ಬಗ್ಗೆ ಅಂಥದ್ದೊಂದು ಬಹಿರಂಗ ಪತ್ರವನ್ನು ಬರಿಬೇಕು ಅಂತ ಅನ್ನಿಸ್ತು?
ಇದು ತೇಜಸ್ವಿ ಸೂರ್ಯ ಬಗ್ಗೆ ಮಾತ್ರ ಅಲ್ಲ, ಸೆಂಟ್ರಲ್ ಗವ್ರ್ಮೆಂಟ್ ಬಗ್ಗೆನೂ ನಾವು ಸ್ವಲ್ಪ ನೋಡಬೇಕು. ಈ ಕೋವಿಡ್ ಅಂತ ಬಂತಲ್ಲ ಟೂ ಥೌಸಂಡ್ ಟ್ವೆಂಟಿಯಿಂದ, ಅದು complete mismanagement from beginning to end. So ಇದು election time, it is a chance to hold them accountable for all their sins of commission and omission. ಬೇರೆ ಯಾವ ದೇಶದಲ್ಲೂ ಈ ಥರ ಆಗಲಿಲ್ಲ. ಪಬ್ಲಿಕ್ ಹೆಲ್ತ್ ಬಿಟ್ಬಿಟ್ಟು ಬೇರೆ ಏನೇನೋ ಮಾಡಿದ್ದಾರೆ. ಯಾವ ದೇಶದಲ್ಲೂ ನಾಲ್ಕು ಗಂಟೆಯಲ್ಲಿ ಫುಲ್ ಲಾಕ್ಡೌನ್ ಕೊಟ್ಟಿತ್ತು. ಜನರು ಏನು ಮಾಡಬೇಕು? ಫೈನಾನ್ಷಿಯಲ್ ಟ್ರಾನ್ಸ್ಫರ್ ನಮ್ಮ ದೇಶದಲ್ಲಿ ಬೇರೆ ದೇಶಕ್ಕಿಂತ ತುಂಬಾ ಕಡಿಮೆ. ಫುಡ್ ಸೆಕ್ಯೂರಿಟಿ ಅನ್ನೋದು ಇಲ್ಲ. ಕೆಲಸ ಇದ್ದೇ ಅವರು ಊರಲ್ಲಿ ಹೇಗಿರ್ಬೋದು? ಟ್ರೈನ್ಸು ಇಲ್ಲ. ನಡ್ಕೊಂಡು ಹೋಗೋಕ್ಕೆ ಶುರು ಮಾಡಿದ್ರು. ಎಷ್ಟೋ ಸಾವಿರಾರು ಎಷ್ಟೋ ಜನ ಅಲ್ಲಿ ಸತ್ತಿದ್ದಾರೆ. ಟ್ರೈನ್ ಬೇರೆ ಓಡ್ ಅವ್ರ ಮೇಲೆ ಓಡೋಟ್ ಹೋಗಿದೆ. ಆಮೇಲೆ ಹೆಲ್ತ್ ಮಿನಿಸ್ಟರ್, ನಮ್ಮ ಹೆಲ್ತ್ ಮಿನಿಸ್ಟ್ರು ಬಾಬಾ ರಾಮದೇವ್ದು ಕೋರೋನಿಲ್ಲು ಅದು ತಗೊಳ್ತು ಅಂದರೆ ಕೊರೋನಾ ಬರಲ್ಲ ಅಂತ ಈ ಥರ ಮಾಡಿದ್ದೇನೆ. ಜನರದ್ದು ಸ ಸತ್ತೋದ ಸತ್ತಿದ್ದು ಜಾಸ್ತಿ ಆಯಿತು. ಅದಲ್ಲದೆ ಕೊರೋನಾ ಜಿಹಾದ್ ಅಂತ ಅದು ಬೇರೆ ಶುರು ಮಾಡಿದ್ರು. ಒಂದು ಚಿಕ್ಕ ಪರ್ಮಿಷನ್ ತಗೊಂಡು ಮುಸ್ಲಿಂ ರಿಲಿಜಿಯಸ್ ಫಂಕ್ಷನ್ ಆಗ್ತಾ ಇದ್ದರೆ ಅದನ್ನು ನಿಲ್ಲಿಸ್ಬಿಟ್ಟು ಜೈಲಿಗೆ ಹಾಕಿದ್ದಾರೆ. ಅದೇ ಗೌರ್ಮೆಂಟು ಕುಂಭಮೇಳನ millions of people gathering Hindus, ಇದೆಲ್ಲ ಇನ್ಫ್ಲೂಯೆನ್ಸ್ ಆಗಿದೆ ಬೇರೆ ದೇ ನಮ್ಮ ದೇಶದಲ್ಲೂ ಕರ್ನಾಟಕದಲ್ಲೂ. ಅದು ಇಲ್ಲಿ ಬಂದ್ಬಿಟ್ಟು ತೇಜಸ್ವಿ ಸೂರ್ಯ ಆ ಕೋವಿಡ್ ವಾರ್ ರೂಮ್ಗೆ ಹೋಗಿ ಇದೇನು ಇದು ಮದ್ರಸಾನ ಕೋವಿಡ್ ವಾರ್ ರೂಮಾ ಅಂತ ಹೇಳಿ ಅಲ್ಲಿದ್ದಿದ್ದ ಮುಸ್ಲಿಮ್ಸನ್ನೆಲ್ಲ ಬಿಡಿಸ್ಬಿಟ್ಟಿದ್ದಾರೆ. ಆ್ಯಸ್ ಅ ರಿಸಲ್ಟ್ ಅಲ್ಲಿ ಶಾರ್ಟೇಜ್ ಆಫ್ ಸ್ಟಾಫ್ ಆಗಿದೆ. ಅವ್ರು ಕೆಲಸ ಮಾಡ್ತಿದ್ದು, ಚೆನ್ನಾಗಿ ಕೆಲಸ ಮಾಡ್ತಿದ್ದನ್ನು they've gone and intervened in it and spoiled a system that existed. ಅದಕ್ಕೆ the question that I raised is, do we want to give another chance to somebody who's so irresponsible, who's a bully, who's going around throwing his weight and not doing anything constructive to help people? ಅವನ ಕ್ರೈಸಿಸ್ ಟೈಮಲ್ಲಿ ಈ ಥರ ಡಿಸ್ರಪ್ಟ್ ಮಾಡಿಬಿಟ್ಟು ಹೆಲ್ಪ್ ಮಾಡದೇ ಇದ್ದರೆ ಇಂಥ ಜನಕ್ಕೆ ಇನ್ನೊಂದು ಚಾನ್ಸ್ ಕೊಡಬೇಕಾ? I have nothing personal, I don't know in him at all, but what he did during COVID was simply reprehensible.
Yeah yeah of course.
ಇನ್ನೊಂದು ಉದಾಹರಣೆ, global warming, it's a big major concern across the world. What are we doing about global warming? We need to do something about it. Poojary ಇಟ್ಕೊಂಡು ಒಂದು ಗ್ಲೋಬ್ಗೆ ಪೂಜೆ ಮಾಡಿಬಿಟ್ಟು ತಣ್ಣೀರು ಹಾಕ್ತು ಅಂದರೆ ಗ್ಲೋಬಲ್ ವಾರ್ಮಿಂಗ್ ಕಮ್ಮಿ ಆಗತ್ತಾ? This is insulting to the intelligence of common people. I think it is insulting to all of us ಈ ಥರ ಮಾಡಿದ್ರೆ.
ಅದಕ್ಕೆ ನನಗೆ ಕೋಪ ಬಂತು ಈ ಥರ. ಈ
ಒಬ್ಬ ಕನ್ಸರ್ನ್ಡ್ ಸಿಟಿಸನ್ ಆಗಿ, ಅಂದರೆ ಒಂದು ಜಾಗೃತ ಮನಸ್ಥಿತಿಯನ್ನು ಹೊಂದಿರುವ ಒಬ್ಬ ಮತದಾರರಾಗಿ ನಿಮ್ಗನಿಸಿದ್ದು, ಒಂದು ಒಬ್ಬ ಜವಾಬ್ದಾರಿಯುತ ಸಂಸದರಾಗಿ ನಡ್ಕೋಬೇಕಾದಂತಹ ರೀತಿಯಲ್ಲಿ ಒಟ್ಟಾರೆ ನಡ್ಕೊಂಡಿಲ್ಲ. ಆ್ಯಂಡ್ ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ನಿರ್ವಹಣೆಯ ಪಾತ್ರಗಳನ್ನು ನಾವು ಮತ್ತೆ ಚರ್ಚೆ ಮಾಡೋಣ, ಮುಂದುವರ್ಸೋಣ. ಆದರೆ ಆ ಸಂದರ್ಭದಲ್ಲಿ ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದು ಮಾಡಬೇಕಾದ ಕೆಲಸವನ್ನಂತೂ ಮಾಡಲಿಲ್ಲ, ಆದರೆ ಮಾಡಬಾರದ ಕೆಲಸವನ್ನು B B M P war ರೂಮಿಗೆ ಹೋಗಿ ಆ ಲಿಸ್ಟ್ಗಳನ್ನು ತೆಗೆದು ಸುಳ್ಳು ಸುಳ್ಳಾಗಿ ಏನೇನೋ ಆರೋಪಗಳನ್ನು ಹೊರಿಸಿ ಸಾಕಷ್ಟು ಅಚ್ಚುಕಟ್ಟಾಗಿ, ಸಂಪೂರ್ಣ ಅಚ್ಚುಕಟ್ಟು ಅಂತ ನಾವು ಹೇಳೋಕ್ಕಾಗೋದಿಲ್ಲ, but they were trying their level best ಅಂತ ನಾವು ಮಾತಾಡ್ಕೋತಾ ಇದ್ವಿ. ಆಗ ಅದನ್ನು ಹಾಳು ಮಾಡುವಂತಹ ಕೆಲಸವನ್ನು ಮಾಡಿದರ ಹಿಂದೆ ಇದ್ದಂತಹ ಒಂದು ಹೊಣೆಗಾರಿಕೆ ರಾಹಿತ್ಯ ಅಂತ ಕರಿಬಹುದು ಅದನ್ನು ನಾವು.
ಅದೇನು ಬಟ್
ಅಂಥದ್ದೊಂದು ನಿಮಗೆ ಕಾಳಜಿ ಮಾಡ್ತು ಅವ್ರು ಮತ್ತೆ ಆಯ್ಕೆಯಾಗಿ ಬರಬಾರ್ದು ಅಂತ.
ಅವ್ರು ಇಲ್ಲ, ಅವ್ರು ಏನು ಸಕ್ಸಸ್ಫುಲ್ ಆಗಿ ಏನು ಮಾಡಿದ್ರು ಗೊತ್ತಾ? ಚಾಮರಾಜನಗರಲ್ಲಿ ಆಕ್ಸಿಜನ್ ಸಿಲಿಂಡರ್ಸ್ ಇಲ್ಲದೆ ಡೆತ್ಸ್ ಆಯಿತು.
ಎಸ್
ಅದನ್ನು ಡೈವರ್ಟ್ ಮಾಡೋಕ್ಕೆ ಈ ಥರ ಮಾಡಿದ್ದಾರೆ.
Yes.
So the media completely forgot about what happened in Chamarajanagar. ಅಲ್ಲಿ ಆಕ್ಸಿಜನ್ ಇಲ್ಲದೆ ಡೆತ್ಸ್ ಆಗಿದೆ ಅಂತ. If you are a responsible leader of the people, you will make sure that that is not repeated. People should not be dying for lack of oxygen, for lack of medicine, for lack of beds, for lack of ventilators. But what happened at the center? The, so many people died that we don't even really know how many people died.
ಹೌದು, ಅಂಥದ್ದೊಂದು ಸಂಖ್ಯೆಗಳನ್ನೇ ಕೊಟ್ಟಿಲ್ಲ ಅನ್ನೋದು ಸತ್ಯ.
We don't have
ಯಾ
other, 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 ಅದಲ್ಲೇ ಅಲ್ಲ, ಪ್ರೊಫೆಸರ್ ಜೇಮ್ಸ್ ಅನ್ನೋರು ಒಂದು ಆರ್ಟಿಕಲ್ ಬರೆದ್ರು, estimating deaths due to COVID. He estimated that the deaths due to COVID were twice the government figures. He was the director of the International Institute of Population Sciences. ಅವ್ರಿಗೆ ನಿಲ್ ತೆಗೆದುಬಿಟ್ರು.
ಎಸ್.
ಸೊ ಡೆಮೋಗ್ರಫರ್ಸ್ ಈಗ ಈಗ ಮಾತಾಡೋಕ್ಕೆ ಹೆದರಿಕೆ. They don't want to write the truth. They don't want to speak the truth. If we don't have figures, what can we do about it?
ಅಂದರೆ ಸತ್ಯ ಮತ್ತು ವೈಜ್ಞಾನಿಕತೆಯನ್ನು ಯಾವುದೇ ಕಾರಣಕ್ಕೂ ಪ್ರಮೋಟ್ ಮಾಡೋದಿರಲಿ, ಉಳಿಸೋದಕ್ಕೂ ತಯಾರಿಲ್ಲದೆ ಇರುವಂತಹ ಒಂದು ಮನಸ್ಥಿತಿಯ ದ್ಯೋತಕ ಇಲ್ಲಿದ್ದದ್ದನ್ನು ನೀವು ಗುರುತಿಸಿದ್ರಿ. ಹಾಗಾಗಿ ನಿಮಗೆ ಚಾಮರಾಜನಗರದಲ್ಲಿ ಆಕ್ಸಿಜನ್ ಕೊರತೆಯಿಂದ ಜನ ಸತ್ತಾಗ ಅದನ್ನು ಧಾರ್ಮಿಕತೆಯ ಕಡೆಗೆ ಅಥವಾ ಅದನ್ನು ಧಾರ್ಮಿಕತೆ ಅಂತ ಕರಿಬಾರ್ದು ನಾವು, ಧರ್ಮಾಂಧತೆಯ ಕಡೆಗೆ ಎಳೆಯೋದಕ್ಕಾಗಿ ಆ ಕೆಲಸ ಮಾಡಿದ್ರು ಅಂತ. ಅಫ್ಕೋರ್ಸ್ ಅದು ಅವರಿಗೊಂಥರ ಜನ್ಮಜಾತ ಅನ್ನುವ ಥರದಲ್ಲಿ ನಾವು ಇನ್ನೇನು ಎಲೆಕ್ಷನ್ ಡಿಕ್ಲೇರ್ ಆಗಿ ಅವರೆಲ್ಲ ಅಭ್ಯರ್ಥಿಗಳು ಅಂತ ಅನೌನ್ಸ್ ಆದಮೇಲೂ ಕೂಡ ಇಲ್ಲಿ ನಗರ್ತಪೇಟೆಗೆ ಹೋಗಿ ಮೂರು ಜನ ಇಲ್ಲಿಯ candidates, Bengaluru central, Bengaluru north and Bengaluru south, ಮೂರು ಜನ ಮೊನ್ನೆ ಮೊನ್ನೆ ನಗರ್ತಪೇಟೆನಲ್ಲಿ ಅಂಥದ್ದೊಂದು ಮಾಡಕ್ಕೆ ಹೊರಟಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಅಂದರೆ ಎಲ್ಲೋ ಒಂದು ಕಡೆ ಧರ್ಮದ ನಂಬಿಕೆಯ ಹೊಂದಿರುವಂತಹ ಜನರನ್ನು ಈ ಥರದಲ್ಲಿ ಭಾವೋದ್ವೇಗಕ್ಕೆ ಒಳಸೋದು ಅವ್ರದ್ದು ಅಜೆಂಡಾಗಳಲ್ಲಿ ಒಂದು ಅಂತ ಅನ್ನೋದು. ಈಗ ನನಗೆ ನೀವು ಬಹಳ ವಿಷಯಗಳನ್ನ ನಿಮ್ಮ ಪತ್ರಗಳಲ್ಲಿ ಎತ್ತಿದ್ದೀರಿ. ಅಂದರೆ ಒಂದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ಬಲಪಡಿಸೋದಕ್ಕೆ ಇನ್ನೇನೆಲ್ಲ ಮಾಡ್ಬೋದಾಗಿತ್ತು, ಮಾಡಲಿಲ್ಲ ಕೊರೋನಾ ಸಂದರ್ಭದಲ್ಲಿ, ಇದು ಇದೆಲ್ಲವನ್ನು ನೀವು ಪತ್ರದಲ್ಲಿ ಬರೆದಿದ್ದೀರಿ. ಸೊ ನನಗೀಗಿರೋದು ನಮ್ಮ ಸಾರ್ವಜನಿಕ ಆರೋಗ್ಯ ವಲಯದಲ್ಲಿರುವಂತಹ ಸಮಸ್ಯೆಗಳು, ಅದು ನಿನ್ನೆ ಇಂದು ನಾಳೆಗೆ ಕಂಟಿನ್ಯೂ ಆಗ ಅಂಥದ್ದೇ ಇದೆಯಲ್ಲ, ಅದನ್ನು ಕೊರೋನಾ ರೆಫರೆನ್ಸನ್ನು ಇಟ್ಕೊಂಡು ಅಲ್ಲಿ ಸಮಸ್ಯೆ ನೀವು ಹೇಗೆ ಗುರುತಿಸ್ತೀರಿ ಒಬ್ಬ ಸಾಮಾಜಿಕ ಆರೋಗ್ಯ ವಲಯದ ಕಾರ್ಯಕರ್ತರಾಗಿ?
ಇದು ಈ ಗೌರ್ಮೆಂಟ್ ಒಂದೇ ಅಲ್ಲ, ಹಳೆ ಗೌರ್ಮೆಂಟೂ ಹಾಗೆ ಪಬ್ಲಿಕ್ ಹೆಲ್ತ್ನ ಕಂಪ್ಲೀಟ್ ನೆಗ್ಲೆಕ್ಟ್ ಮಾಡಿದ್ದಾರೆ. Just like they have neglected public education. India has one of the lowest rates of spending on public health in the world. Eighth lowest in the world. And it is not that we don't have money, ದುಡ್ಡಿದೆ, ಆದರೆ ಪೊಲಿಟಿಕಲ್ will ಇಲ್ಲ.
Yes.
There is no interest in public health. As a result, we have a crumbling infrastructure of public health. And when COVID hit, hit us, we didn't know what to do. So the most important thing is to strengthen public health. Other ಬಿಟ್ಟು instead of National Health Service ಇದೆಯಲ್ಲ ಯು ಕೆಲಿ, ಅದು ಆ ಥರ ಆ ಮಾಡಲು ನಾವು, but we are going in the American model. Insurance ಕೊಟ್ಬಿಟ್ಟು ಪಬ್ಲಿಕ್ ದುಡ್ಡನ್ನು ಪ್ರೈವೇಟ್ ಇನ್ಶೂರೆನ್ಸ್ಗೆ ಪ್ರೈವೇಟ್ ಪ್ಲೇಯರ್ಸಿಗೆ ಕೊಟ್ಟು we are wasting public money and subsidising the private sector. Private sector corona ಆದಾಗ ಏನಾಯಿತು ಅಂತ ಎಲ್ರಿಗೂ ಗೊತ್ತಲ್ಲ. They sucked blood, they took money from people, did not deliver services. ಇದು ಒಂದೇ ಅಲ್ಲ, ಮೊದಲು ಪ್ಲೇಗ್ ಬಂದಾಗಲೂ ಅದೇ ಆಯಿತು, ಎಲ್ಲ ಆಸ್ಪತ್ರೆ ಮುಚ್ಕೊಂಡು ಎಲ್ಲ ಹೊಟ್ಟೋದ್ರು. But we should not, we should concentrate on strengthening the public system and regulating the private health system. Regulating in terms of uh, protocols of treatment. ಬೇಡದೇ ಇದ್ದಿದ್ದೆಲ್ಲ ಟ್ರೀಟ್ಮೆಂಟ್ ಮಾಡಬಾರ್ದು, ಬೇಡದೇ ಇದ್ದಿದ್ದೆಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಬಾರ್ದು, ಬೇಡದೇ ಇದ್ದಿದ್ದೆಲ್ಲ ಪ್ರೊಸೀಜರ್ಸ್ ಮಾಡಬಾರ್ದು. ಒಂದು ಉದಾಹರಣೆ ಕೊಡ್ತೀನಿ. ಸಿಸೇರಿಯನ್ ಸೆಕ್ಷನ್ ತೊಗೊಂಡ್ರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ fifteen percent of pregnant women have caesarean sections. Private hospitals ತೊಗೊಳ್ತು ಅಂದರೆ sixty percent of women have caesarean sections. So ಎಷ್ಟು ಅನ್ನೆಸೆಸರಿ ಸಿಸೇರಿಯನ್ ಸೆಕ್ಷನ್ಸ್ ಆಗ್ತಾ ಇದೆ, ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಪ್ರೊಸೀಜರ್ಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತು.
ನಾನು ಡಾಕ್ಟರ್ ಟ್ರೈನಿಂಗ್ ಆದಾಗ ನಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡೋರು, ಸುಮ್ಮ ಸುಮ್ಮನೆ ಟೆಸ್ಟ್ ಎಲ್ಲ ಮಾಡಬೇಡಿ, ನಮ್ಮ ದೇಶ ಬಡ ದೇಶ, don't waste national resources on investigations ಅಂತ. ಈಗ ಹೇಗೆ ಹೇಗಿದೆ ಅಂತ ನೋಡ್ತು ಅಂದರೆ, ಡಾಕ್ಟರ್ ನೋಡೋಕ್ಕೆ ಮುಂಚೆ ನಿಮ್ಗೆ ಇಷ್ಟುದ್ದ ಒಂದು ಲಿಸ್ಟ್ ಕೊಡ್ತಾರೆ ಇನ್ವೆಸ್ಟಿಗೇಷನ್ಸು.
ಹ್ಮ್ ಹ್ಮ್ ಹೌದು.
ಅದೆಲ್ಲ ಆದಮೇಲೆ ಡಾಕ್ಟರ್ ನೋಡ್ತಾರೆ. ನಿಮ್ಮನ್ನು ಮಾತಾಡ್ಸಲ್ಲ, ಟಚ್ ಮಾಡಿಕೊಂಡು ಹಿಸ್ಟ್ರಿ ತಗೊಂಡು ಎಕ್ಸಾಮಿನ್ ಮಾಡಲ್ಲ. Whole thing has changed around. We also have to completely regulate medical education. ಬರೀ ಪ್ರೈವೇಟ್ ಪ್ಲೇಯರ್ಸ್ ಬಿಟ್ಬಿಟ್ಟು, we have a system where we are overproducing doctors who don't want to work for the people. And uh, they'll have to earn the money that they have invested in education. So what kind of medical practice do you expect from them? We have to, we have a population which is poor. So we have to concentrate on social determinants of health.
ಯಾ ಅಂದರೆ ನೀವೀಗ ಹೇಳ್ತಾ ಇರೋದು ಅಂದರೆ ಒಟ್ಟು ಮೆಡಿಕಲ್ ಅಂದರೆ ವೈದ್ಯಕೀಯ ವಲಯ ಅಥವಾ ಕ್ಷೇತ್ರ ಅಂತೇನಿದೆ ಅದನ್ನು ಸಮಗ್ರವಾದಂತಹ ಒಂದು ರೀತಿಯಲ್ಲಿ ಜನಪರವಾಗಿ ಮಾಡಲಿಕ್ಕೆ ಸಾಧ್ಯ ಆಗ ನೀವು ಹೇಳುವಾಗ ನಂಗೆ ನೆನಪಾಗ್ತಾ ಇದೆ, ನಾವೆಲ್ಲ ಸಣ್ಣವರಿದ್ದಾಗ ಸರ್ಕಾರಿ ಆಸ್ಪತ್ರೆಗಳೇನೆ ಪ್ರೈವೇಟ್ ಆಸ್ ನಾವೆಲ್ಲ ಹಳ್ಳಿಯಿಂದ ಬಂದವರು, ಇಡೀ ಹೋಬಳಿಗೋ ತಾಲೂಕಿಗೋ ಒಂದು ಆಸ್ಪತ್ರೆ ಇರ್ತಾ ಇತ್ತು. ಆದರೆ ಅಲ್ಲಿರುವ ಒಬ್ಬ ಡಾಕ್ಟ್ರು ಎಲ್ಲ ಇದಕ್ಕೂ ಅಂದರೆ ಒಬ್ಬ ಫಿಸಿಷಿಯನ್ ಅಂತ ಈಗ ಏನು ಕರೀತಾರೆ, ಹಾಂ, ಆ ಥರ ಫ್ಯಾಮಿಲಿ ಫಿಸಿಷಿಯನ್ ಥರ ಇರ್ತಾ ಇದ್ದರು.
Family physician.
ಬಟ್ ಇವತ್ತು ಕೈ ಬೆರಳಿಗೊಬ್ಬ ಡಾಕ್ಟ್ರು, ಉಗುರಿಗೊಬ್ಬ ಡಾಕ್ಟ್ರು ಅನ್ನುವ ಸ್ಥಿತಿನಲ್ಲಿ ಕೂದ್ಲು ಒಂದು ಕೂದಲಿಗೊಬ್ಬ ಡಾಕ್ಟ್ರು, ಈಚೆ ಕೂದಲಿಗೊಬ್ಬ ಡಾಕ್ಟ್ರು ಅಂತ ಇರ್ಲಿಕ್ಕೆ ಹೋಗಿ, ನೀವು ಕರೆಕ್ಟಾಗಿ ಹೇಳ್ದಾಗೆ ಅವ್ರು ನಿಮ್ಮ ಕೈ ಮುಟ್ಟಿ ಕೂಡ ಟೆಸ್ಟ್ ಮಾಡದೇನೆ ಹತ್ತಾರು ಟೆಸ್ಟ್ಗಳನ್ನು ಬರ್ ಬರ್ಕೊಡೋ ಅಂಥದ್ದು ಮತ್ತು ಒಂಥರ ಮನಿ ಗ್ರ್ಯಾಬಿಂಗು, ಹಣ ವಸೂಲಿ ಮಾಡುವ ದಂಧೆಯ ಥರದಲ್ಲಿ ಬಂದು ನಿಂತುಬಿಟ್ಟಿದೆ ಅಂತ. ಸೊ ನೀವು ಹೇಳ್ತಾ ಇದ್ರಿ ಮೆಡಿಕಲ್ ಎಜುಕೇಷನ್ನಲ್ಲಿ ಒಂದಿಷ್ಟು ಇದಾಗಬೇಕು ಅಂತ, ಅದನ್ನು ಇನ್ನೊಂದು ಸ್ವಲ್ಪ ನಮಗೆ ವಿವರಣೆ ಕೊಟ್ಟರೆ ಒಳ್ಳೆಯದಾ ಅಂತ.
ಈಗ ನಿಮಗೆ M B B S seat ಬೇಕು ಅಂದರೆ ಎಷ್ಟು ಲಕ್ಷ ಖರ್ಚು ಮಾಡಬೇಕು ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ?
ಎಸ್.
ಪ್ರೈವೇಟ್ ಮೆಡಿಕಲ್ ಕಾಲೇಜಸಲ್ಲಿ ಫ್ಯಾಕಲ್ಟಿನೂ ಇಲ್ಲ. They are relying on guest faculty.
Hmm
So the quality of education is also poor in the private sector. I'm not generalizing, but by and large that is the case. There are some good institutions, Saint John's, Manipal, ಅದೆಲ್ಲ ಚೆನ್ನಾಗಿದೆ. But a large number of them are poorly staffed and poorly qualified to give good quality medical education. Now, a person who spends a crore on a medical seat ಹೇಗೆ ಬರುತ್ತೆ ದುಡ್ಡು ವಾಪಸ್ಸು?
ಖಂಡಿತ. ಅಂದರೆ ಆ ದುಡ್ಡನ್ನು ವಾಪಸ್ ತಗೋಬೇಕು.
ಡೌರಿ ಡೌರಿ ಬರುತ್ತೆ, ಡೌರಿ ತಗೋಬೇಕು. Or you open a shop where you sell.
ಅದೇ. ಸೊ ಅಂದರೆ ಈ ಥರದ ಒಂದು ಸಾರ್ವಜನಿಕ ಆರೋಗ್ಯದ ಬಗ್ಗೆ ಒಂದು ಕಾಳಜಿ ಇಲ್ಲದೇ ಇರುವ ಕಾರಣದಿಂದ coming back to Covid and ಅದರ ನಿರ್ವಹಣೆಯನ್ನು ಕೇಂದ್ರ ಸರ್ಕಾರ ಮಾಡಿದ ರೀತಿಯಲ್ಲಿ ಬಹಳ ತಪ್ಪುಗಳಿದ್ವು ಅಂತ ಅನ್ನೋದು ನಿಮ್ಮಂತಹ ವೈದ್ಯಕೀಯ ವಲಯದಲ್ಲಿ ಮತ್ತು ಸಾಮಾನ್ಯವಾಗಿ ಬಹುತೇಕ ಅರ್ಥ ಆಗುವ ಎಲ್ಲರೂ ಕೂಡ ಅಭಿಪ್ರಾಯ ಪಟ್ಟಂಥದ್ದು. ಸೊ ಅಲ್ಲಿ ಬೇರೆ ಏನು ಮಾಡಬಹುದಾಗಿತ್ತು ಆ ಟೈಮಲ್ಲಿ ಕೇಂದ್ರ ಸರ್ಕಾರ?
First, income support to the poor, food support to the poor, and reassurance that if you need medical care, it is available. And that can only be there in a good public health system with a strong primary health care system. ಅದಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. Instead, the public health system was neglected. You expected ಎಲ್ಲರೂ ಕೆಲಸ ಮಾಡಬೇಕು ಅಂತ ಪ್ರೊಟೆಕ್ಟಿವ್ ಗಿಯರು ಇಲ್ಲ. ಎಷ್ಟು ಜನ ಸತ್ರು? Doctors, nurses, anganwadi workers. One state that did well was Kerala.
Yes
Kerala ಮನೆ ಮನೆಗೆ ಊಟ ಕಳಿಸಿದ್ದಾರೆ. ಅಂಗನವಾಡಿ ಕ್ಲೋಸ್ ಅಂದರೆ ಡ್ರೈ ಫುಡ್ ಮಕ್ಕಳಿಗೆ ಕಳಿಸಿದ್ದಾರೆ ಮನೆಗೆ. ಓಲ್ಡ್ ಪೀಪಲ್ಗೆ ಕುಕ್ಡ್ ಫುಡ್ ಕಳಿಸಿದ್ದಾರೆ ಮನೆಗೆ. ಕೇರಳ ಮಾಡಬೇಕಿತ್ತು ಅಂದರೆ ಬೇರೆ ಯಾಕೆ ಯಾಕೆ ಮಾಡೋಕ್ಕಾಗಲ್ಲ?
ಎಸ್, ಇಲ್ಲಿ ಡೆಫಿನೆಟ್ಲಿ ನೀವು ಚಾಮರಾಜನಗರದ ಆಕ್ಸಿಜನ್ ಆ ಅವಘಡವನ್ನು ಪ್ರಾರಂಭದಲ್ಲೇ ಉಲ್ಲೇಖಿಸಿದ್ರಿ. ನನಗೆ ನೆನಪಾಗ್ತಾ ಇದೆ ನೀವು ಕೇರಳ ಅಂತ ಹೇಳಿದ ತಕ್ಷಣ. ಸೆಕೆಂಡ್ ಅಲೆ ಕೋವಿಡ್ ಬರುವ ಹೊತ್ತಿಗೆ I think Kerala ಸ್ಟೇಟಿಂದ ತಾವೇ ಆಮ್ಲಜನಕವನ್ನು ಪ್ರೊಡ್ಯೂಸ್ ಮಾಡುವ ಮತ್ತು ತನ್ನ ಸ್ಟೇಟಿಗೆ ಸಾಕಾಗಿದ್ದಲ್ಲದೇನೆ ಬೇರೆ ರಾಜ್ಯಗಳಿಗೆ ಅದನ್ನು ಕಳಿಸುವಂತಹ ಒಂದು ಸೆಲ್ಫ್ ರಿಲಯನ್ಸ್ ಇದನ್ನು ಕೂಡ ಸಾಧಿಸಿದ್ರು ಅಂತ ಅನ್ನೋದು. ಮತ್ತು ಪ್ರೈಮರಿ ಹೆಲ್ತಿಗೆ ಆಲ್ the most ಇದನ್ನು ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ ಅಂತ ನಾವು ವರದಿಗಳು ಓದ್ತಾ ಇದ್ದೀವಿ. ನೀವು ಸರಿಯಾಗಿ ಅದನ್ನು ಗುರುತಿಸಿದ್ರಿ. ಬಹುಶಃ ಇದು ಈ ಸಾರ್ವಜನಿಕ ಆರೋಗ್ಯ ಕಾರ್ಯಕರ್ತರಾಗಿ ಸಾಮಾಜಿಕ ಕಳಕಳಿಯಿಂದ ಇಟ್ಕೊಂಡಿರುವಂತಹ ಡಾಕ್ಟರ್ ಮೋಹನ್ ರಾವ್ ನಮಗೆ ತಿಳಿಸ್ಕೊಟ್ಟಿರೋ ಅಂಥದ್ದು. ನಮ್ಮ ಚರ್ಚೆಯ ಕೊನೆಯಲ್ಲಿ ನಾನು ನಿಮ್ಮನ್ನು ಮತ್ತೊಮ್ಮೆ ಕೇಳಕ್ಕೆ ಬಯಸ್ತೀನಿ. ಒಂದು ಬಹಿರಂಗ ಪತ್ರವನ್ನು ಬರೆದಿದ್ದೀರಿ, ತುಂಬ ಜನ ಅದನ್ನು ನೋಡ್ತಾ ಇದ್ದಾರೆ, ಅದಕ್ಕೆ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಎನಿವೇ, ಚುನಾವಣೆ ಒಬ್ಬ ಮತದಾರರಾಗಿ ಒಟ್ಟು ಮತದಾರರಿಗೆ ನೀವೇನು ಸಂದೇಶ ಕೊಡಕ್ಕೆ ಬಯಸ್ತೀರಿ?
ಯೋಚನೆ ಮಾಡಿ, ಯೋಚನೆ ಮಾಡಿ, ಹೋಲ್ಡ್ ಪೀಪಲ್ ಅಕೌಂಟಬಲ್. ಸರಿ ಕೆಲಸ ಮಾಡದೇ ಇದ್ದರೆ ಅವ್ರಿಗೆ ತಿರ್ಗಾ ವೋಟ್ ಮಾಡಬೇಕು.
ಯಾ, ಆ, ಖಂಡಿತ ಹೌದು. ಉತ್ತರದಾಯಿತ್ವ ಅಂತ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಮತ್ತು ಪ್ರಶ್ನೆ ಮಾಡುವ ಆ, ಒಂದು ಅವಕಾಶವನ್ನು ಉಳಿಸೋದು ಪ್ರಜಾಪ್ರಭುತ್ವ. ಹಾಗಾಗಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶದ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಆ, ಪ್ರಶ್ನೆ ಮಾಡುವ ಅಧಿಕಾರವನ್ನು ಮತ್ತು ಘನತೆಯ ಬದುಕಿನ ಒಂದು ಹಕ್ಕನ್ನು ಏನು ಕೊಟ್ಟಿದೆ, ಆ ಹಕ್ಕನ್ನು ಉಳಿಸ್ಕೋಬೇಕು ಅಂತಂದರೆ ಅದಕ್ಕಾಗಿರುವಂತಹ ಸಂವಿಧಾನವನ್ನು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿರಬೇಕು ಅಂತ ನೀವು ಆ, ತಿಳಿಸ್ಕೊಟ್ಟಿದ್ದೀರಿ. ಇದಾಗಿತ್ತು ನಮ್ಮ ಈ ಹೊತ್ತಿನ ಈ ಮಾತುಕತೆ. ಇಂಥದ್ದೇ ಹಲವು ತಜ್ಞರ ಜೊತೆಗೆ, ಸಾಮಾಜಿಕ ಕಳಕಳಿ ಇರುವಂಥವರ ಜೊತೆಗೆ ಮತ್ತೆ ಮತ್ತೆ ಮಾತಾಡೋಣ, ಆ, ನಮ್ಮ ಚಿಂತನೆಯನ್ನು ಇನ್ನಷ್ಟು ವಿಸ್ತರಿಸ್ಕೊಳ್ಳೋಣ. ಆ, Janashakthi Media ಜೊತೆಗೆ ನೀವು ಇರಿ ಅಂತ ಹೇಳ್ತಾ, ಡಾಕ್ಟರ್ ಮೋಹನ್ ರಾವ್ ನಿಮಗೆ ತುಂಬ thanks.
Thank you.
ನಮಸ್ಕಾರ.
Thank you very much.